ಮತ್ತು ಒಟ್ಟು ಟ್ಯಾಕ್ಸ್ ಕಲೆಕ್ಷನ್ನಲ್ಲಿ ನಮ್ಮ ರಾಜ್ಯ ನಂಬರ್ 2, ಮಹಾರಾಷ್ಟ್ರ ನಂಬರ್ 1, ಕರ್ನಾಟಕ ನಂಬರ್ 2. ಆದರೂ ಕೂಡ 4.5 ಲಕ್ಷ ಕೋಟಿಗೂ ಹೆಚ್ಚು ಹಣ ಕಲೆಕ್ಟ್ ಮಾಡ್ತೀವಿ. 4.5 ಲಕ್ಷಕ್ಕೂ ಹೆಚ್ಚು ಕೋಟಿ ಹಣನ ಕೇಂದ್ರ ಸರ್ಕಾರಕ್ಕೆ ಕರ್ನಾಟಕದಿಂದ ತೆರಿಗೆ ರೂಪದಲ್ಲಿ ಕಲೆಕ್ಟ್ ಮಾಡಿಕೊಡ್ತಕ್ಕಂಥದ್ದು. ಆದರೆ ನಮಗೆ ಬರ್ತಕ್ಕಂಥದ್ದು ಸುಮಾರು 60,000 ಕೋಟಿ ರೂಪಾಯಿ ಮಾತ್ರ. 4.5 ಲಕ್ಷ ಕೋಟಿ ನಾವು ತೆರಿಗೆ ಕಲೆಕ್ಟ್ ಮಾಡಿಕೊಡ್ತೀವಿ, ನಮಗೆ ವಾಪಸ್ ಬರ್ತಕ್ಕಂಥದ್ದು 60,000 ಕೋಟಿ.
13 ಪೈಸೆ, 13 ಪೈಸೆ ಅಷ್ಟೇ ಬರ್ತಾ ಇದೆ.
12, 12, 13%.
ಒಟ್ಟು ಒಂದು ರೂಪಾಯಿನಲ್ಲಿ 13 ಅಥವಾ 14 ಪೈಸೆ ಬರ್ತದೆ, 13ರಿಂದ 14 ಪೈಸೆ ಬರ್ತದೆ.
ಹಾಂ, ಬರ್ತದೆ.
ಇದು ನಮಗೆ ಅನ್ಯಾಯ ಆಗ್ತಾ ಇದೆ. ಕನಿಷ್ಠ ಪಕ್ಷ ನಾವು ಎಷ್ಟು ತೆರಿಗೆ ವಸೂಲು ಮಾಡ್ತೀವಿ ಅದರಲ್ಲಿ 50% ಕೊಡಬೇಕು ಅನ್ನೋದು ನಮ್ಮ ವಾದ. Thank you.